ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ನಮ್ ಕಿತ್ತೂರ್ ಕಲ್ಯಾಣ ಮಂದಿ ಎಲ್ಲ ಕೃಷ್ಣಾ ನದಿ ನೀರ್ ಕುಡ್ದಿರ್ಲಿಕ್ಕ ಬೇಕು. ಆದ್ರ ಈ ಕೃಷ್ಣಾ ನದಿ ನೀರ್ ಹಂಚಿಕೆ ವಿವಾದ ಅಂತ ದಿನ ಬೆಳಗಾದ್ರೆ ನ್ಯೂಸ್ನೊಳಗ ಪೇಪರ್ನೊಳಗ ಬರ್ತತಿ ನೋಡಿರೇನ್? ಅದು ಏನು ಎತ್ತ ಅಂತ ನಿಮಗ್ ಗುರ್ತೈತೇನ್? ಬನ್ರಿ, ಇವತ್ತ ನಿಮ್ಗ ಕೃಷ್ಣಾ ನದಿ ವಿವಾದ ಏನೈತಿ ಅಂತ ಹೇಳ್ತೀವಿ. ಈ ವಿಡಿಯೋ ಕೊನೆ ಮಟ್ಟ ನೋಡ್ರಿ, ಹಂಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಕೃಷ್ಣಾ ನದಿ ಹುಟ್ಟೋದು ಮಹಾರಾಷ್ಟ್ರದ ಮಹಾಬಲೇಶ್ವರದಾಗ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಮಹಾಬಲೇಶ್ವರದಾಗೆ ಹುಟ್ಟಿ ಬಂಗಾಳ ಕೊಲ್ಲಿ ಸೇರೋ ಮಠ ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶದ ಜನರ ದಾಹ ತೀರಿಸ್ತತಿ, ಅವ್ರ ಹೊಟ್ಟೆ ತುಂಬಿಸ್ತತಿ. ಈಗ ವಿಷಯಕ್ಕೆ ಬರೋಣ. ಹತ್ತೊಂಬತ್ ನೂರ ಅರವತ್ಮೂರರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಡ್ಯಾಮ್ ನಿರ್ಮಾಣ ಮಾಡ್ಲಿಕ್ಕ ಗುದ್ಲಿ ಪೂಜೆ ಮಾಡಿದ್ರು. ಈ ಕಡೆ ಗುದ್ಲಿ ಪೂಜೆ ಮಾಡ್ಯಾರ, ಆ ಕಡೆ ಆಂಧ್ರ ಪ್ರದೇಶ ಸರ್ಕಾರ ಡ್ಯಾಮ್ ನಿರ್ಮಾಣ ಮಾಡಬಾರ್ದು ಅಂತ ಕೋರ್ಟಿಗೆ ಹೋತು. ಕೊನೆಗೆ ಈ ಅಂತಾರಾಜ್ಯ ನದಿ ನೀರು ಹಂಚಿಕೆ ಸರಿಯಾಗಿ ಮಾಡ್ಬೇಕು ಅಂತ ಬಿ ಎನ್ ಬಚಾವತ್ ಅನ್ನೋರನ್ನ ಅಧ್ಯಕ್ಷರನ್ನ ಮಾಡಿ ಕೃಷ್ಣಾ ನದಿ ನೀರು ವಿವಾದ ನ್ಯಾಯ ಮಂಡಳಿ ಅಂತ ಒಂದು ಕಮಿಟಿ ರಚನೆ ಆತು. ಬಚಾವತ್ ಆಯೋಗ ತನ್ನ ವರದಿಯಾಗೆ ಕೃಷ್ಣಾ ಕೊಳ್ಳದಾಗ ಒಟ್ಟ ಅಂದಾಜು ಎರಡ್ ಸಾವಿರದ ಅರವತ್ತು ಟಿ ಎಂ ಸಿ ನೀರೈತಿ, ಇದ್ರಾಗ ಮಹಾರಾಷ್ಟ್ರಕ್ಕೆ ಐನೂರ ಎಂಬತ್ತೈದು ಟಿ ಎಂ ಸಿ, ಕರ್ನಾಟಕಕ್ಕೆ ಏಳ್ನೂರ ಮೂವತ್ನಾಲ್ಕು ಟಿ ಎಂ ಸಿ, ಆಂಧ್ರ ಪ್ರದೇಶಕ್ಕೆ ಎಂಟುನೂರ ಹನ್ನೊಂದು ಟಿ ಎಂ ಸಿ ಅಂತ ಹಂಚಿತು. ಆಮೇಲೆ ಈ ಬಚಾವತ್ ಆಯೋಗ ತನ್ನ ತೀರ್ಪು ಎರಡ್ ಸಾವಿರ ಇಸ್ವಿ ಮಠ ಜಾರಿ ಇರ್ತತಿ, ಆ ಬಳಿಕ ಇದನ್ನ ಪರಿಷ್ಕರಿಸಬಹುದು ಅಂತ ಹೇಳ್ತು. ಮುಂದ ಎರಡ್ ಸಾವಿರದ ನಾಲ್ಕರಾಗ ಬ್ರಿಜೇಶ್ ಕುಮಾರ್ ಅಂತ ಇನ್ನೊಂದು ಆಯೋಗ ಬಂತು. ಅದು ಎರಡ್ ಸಾವಿರದ ಹನ್ನೊಂದರಾಗ ಒಂದು ವರದಿ ಕೊಟ್ಟ ಅದರ ಪ್ರಕಾರ ಮಹಾರಾಷ್ಟ್ರಕ್ಕೆ ಆರ್ನೂರ ಅರವತ್ತಾರು ಟಿ ಎಂ ಸಿ, ಕರ್ನಾಟಕಕ್ಕೆ ಒಂಬೈನೂರ ಹತ್ತು ಟಿ ಎಂ ಸಿ, ಆಂಧ್ರಕ್ಕೆ ಸಾವಿರದ ಒಂದ್ ಟಿ ಎಂ ಸಿ ನೀರು ಅಂತ ಹಂಚಿಕೆ ಮಾಡ್ತು. ಅದರ ವಿಪರ್ಯಾಸ ಏನು ಗೊತ್ತೇನ? ಎರಡ್ ಸಾವಿರದ ಹದಿನಾಲ್ಕರಾಗ ಆಂಧ್ರ ಪ್ರದೇಶ ಎರಡು ಹೋಳಾತು. ಹೊಸದಾಗಿ ಬಂದ ತೆಲಂಗಾಣ ರಾಜ್ಯ ಕೃಷ್ಣಾ ನದಿ ನೀರನ್ನ ಮೂರು ರಾಜ್ಯಗಳಿಗಲ್ಲ ನಾಲ್ಕು ರಾಜ್ಯಗಳಿಗೂ ಸಮನಾಗಿ ಹಂಚಬೇಕು ಅಂತ ಹೊಸ ಖ್ಯಾತೆ ತೆಗೀತು. ಇವಿಷ್ಟು ಅಂತಾರಾಜ್ಯ ನದಿ ನೀರು ವಿವಾದ ಆದ್ರ ನಮ್ ಕರ್ನಾಟಕದ ಹಣೆ ಬರ ಬೇರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಕರ್ನಾಟಕ ಸರ್ಕಾರದ ದೊಡ್ಡ ನೀರಾವರಿ ಯೋಜನೆ. ಸರಿಸುಮಾರು ಹತ್ತು ಸಾವಿರ ಎಕರೆಗೆ ನೀರುಣಿಸೋ ಯೋಜನೆ ಇದು. ನಮ್ಮ ಉತ್ತರ ಕರ್ನಾಟಕದ ಮಂದಿ ಹಣೆ ಬರನೋ ಏನೋ, ಇದುವರೆಗೂ ಕೃಷ್ಣಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಮುಗ್ದಿಲ್ಲ. ಅದೇ ಆಂಧ್ರ ಪ್ರದೇಶ ಸರ್ಕಾರ ನೋಡ್ರಿ, ತನ್ನ ಪಾಲಿನ ಕೃಷ್ಣಾ ನದಿ ನೀರನ್ನ ಹಿಡಿದಿಡೋದಕ್ಕ ಶ್ರೀಶೈಲ ಮತ್ತು ನಾಗಾರ್ಜುನ ಸಾಗರ ಅಂತ ದೊಡ್ಡ ಡ್ಯಾಮ್ ಕಟ್ಟೈತಿ. ಆದ್ರ ನಾವು ಪ್ರತಿ ವರ್ಷ ಕೃಷ್ಣಾ ಮೇಲ್ದಂಡೆ ಯೋಜನೆ ವೆಚ್ಚಾನೇ ಜಾಸ್ತಿ ಮಾಡ್ತಾ ಇದೀವಿ ಹೊರತು ಕೆಲಸ ಮಾಡ್ತಿಲ್ಲ. ಸಾಲದಕ್ಕ ಆಲ್ಮಟ್ಟಿ ಡ್ಯಾಮ್ ಹೈಟ್ ಜಾಸ್ತಿ ಮಾಡಬಾರ್ದು ಅಂತ ಮಹಾರಾಷ್ಟ್ರ ಸರ್ಕಾರ ಮತ್ತೆ ಖ್ಯಾತೆ ತೆಗೆದೈತಿ. ಕಾವೇರಿ ನದಿ ನೀರಿನ ಸಮಸ್ಯೆ ಉಂಟಾದಾಗ ಒಗ್ಗಟ್ಟಾಗೋ ನಮ್ಮ ಕರ್ನಾಟಕದ ರಾಜಕಾರಣಿಗಳು ಕೃಷ್ಣಾ ನದಿ ಮತ್ತು ಮಹದಾಯಿ ಸಮಸ್ಯೆ ಬಂದಾಗ ಮಾತ್ರ ಮೌನಕ್ಕೆ ಶರಣಾಗ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕ ಹಿಂದುಳಿದಿರೋದಕ್ಕೆ ಕಾರಣ ನೋಡ್ರಿ. ಕೃಷ್ಣಾ ನದಿ ಬಗ್ಗೆ ನಿಮಗ್ ಗೊತ್ತಿರೋ ಮಾಹಿತಿ ಕಮೆಂಟ್ ಮಾಡ್ರಿ, ಮತ್ತ ಕೃಷ್ಣಾ ನದಿ ನೀರು ಕುಡಿಯೋ ಮಂದಿಗೆ ಈ ವಿಡಿಯೋ ಶೇರ್ ಮಾಡ್ರಿ.